ನೋಡಿ, ದರ್ಶನ್ ಅಂಡ್ ಡಿ ಗ್ಯಾಂಗ್ ಏನೆಲ್ಲ ಇದೆಯಲ್ಲ, ಅವರೆಲ್ಲ ಮಾಡಿರ್ತಕ್ಕಂಥ ದುಷ್ಕೃತ್ಯವನ್ನ ಮನುಷ್ಯ ಕುಲವೇ ಸಹಿಸಿಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ ಅಂತ ನೀವೆಲ್ಲರೂ ಕೂಡ ಈಗಾಗಲೇ ಆರೋಪವನ್ನು ಮಾಡ್ತಾ ಇದ್ದೀರಾ. ಒಂದು ಕಡೆ ಅಭಿಮಾನಿಗಳು ದರ್ಶನ್ ರವ್ರು ಸೇಫ್ ಆಗ್ತಾರೆ, ಅವ್ರು ವಾಪಸ್ ಬರ್ತಾರೆ, ಅವರಿಗೆ ಬೇಲ್ ಸಿಗುತ್ತೆ ಅನ್ನೋ ಅನೇಕ ಗೊಂದಲಗಳ ನಡುವೆ ಫ್ಯಾನ್ಸ್ ಅಂತೂ ಇದ್ದಾರೆ. ಇವತ್ತು ನಾನು ಅದೆಲ್ಲವನ್ನೂ ಕೂಡ ತೆರೆ ಎಳೆಯುವ ಪ್ರಯತ್ನವನ್ನು ಮಾಡ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ, ಈಗಾಗಲೇ ದರ್ಶನ್ ಅಂಡ್ ಗ್ಯಾಂಗ್ನಿಂದ ರೇಣುಕಾ ಸ್ವಾಮಿಯ ಕೊಲೆ ಪ್ರಕರಣದಲ್ಲಿ ಯಾರೊಬ್ಬರು ಬಚಾವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿನವರೆಗೂ ಕಸ್ಟಡಿಗೆ ನೀಡಲಾಗಿದ್ದಂಥ ದರ್ಶನ್ ಅಂಡ್ ಗ್ಯಾಂಗ್ನ ಇನ್ನೂ ನಾಲ್ಕು ದಿನ ಹೆಚ್ಚುವರಿಯಾಗೂ ಕೂಡ ಸಮಯಾವಕಾಶವನ್ನು ಕೇಳ್ತಾ ಇದ್ದಾರೆ. ಅದಕ್ಕೆ ಕಾರಣ ಕೂಡ ಇದೆ. ಯಾಕೆ ಅಂತ ಹೇಳಿದ್ರೆ, ಸ್ಥಳ ಮಹಜರು, ಜೊತೆಗೆ ಮೊಬೈಲ್ ಸಿಕ್ಕಿಲ್ಲ, ಒಂದಿಷ್ಟು ಹಲವು ಇನ್ನೊಂದಿಷ್ಟು ಕೇಸ್ಗಳ ಒಂದಿಷ್ಟು ಮೂಲಗಳನ್ನು ಭೇದಿಸುವ ಅಗತ್ಯ ಪೊಲೀಸ್ ಅಧಿಕಾರಿಗಳಿಗೆ ಇರೋದ್ರಿಂದ ಇನ್ನೊಂದಿಷ್ಟು ಕಾಲಾವಕಾಶವನ್ನು ಕೂಡ ಕೇಳ್ತಾ ಇದ್ದಾರಂತೆ. ಆದರೆ ಈ ಎಂಟು ಸೆಕ್ಷನ್ಸ್ಗಳನ್ನು ಹಾಕಿದ್ದಾರಲ್ಲ, ಹೊಸದಾಗಿ ಎಂಟು I P C ಸೆಕ್ಷನ್ಸ್ಗಳನ್ನು ಆ್ಯಡ್ ಮಾಡಿದ್ದಾರಲ್ಲ, ಅವೇ ಹೇಳ್ತಾ ಇದೆ, ಅವೇ ಬಹಿರಂಗ ಪಡಿಸ್ತಾ ಇದ್ದಾವೆ. ಡಿ ಅಂಡ್ ಗ್ಯಾಂಗ್ ಏನಿದೆಯಲ್ಲ, ಇದು ದರ್ಶನ್ ಅಂಡ್ ಗ್ಯಾಂಗ್ ಎಸಗಿರ್ತಕ್ಕಂಥ ಈ ಕೃತ್ಯ ಅದರ ಭೀಕರತೆಯನ್ನು ಅರ್ಥ ಮಾಡಿಸ್ತಾ ಇರೋದು. ಯಾರೊಬ್ಬರು ಬಚಾವಾಗಲಿಕ್ಕೆ ಸಾಧ್ಯವೇ ಇಲ್ಲ. ದರ್ಶನ್ ಅಂತೂ ಈ ಕೇಸ್ನಲ್ಲಿ ಅದೇಗೆ ಪಾರಾಗಿ ಬರ್ತಾರೋ ಅನ್ನೋ ಮಾತುಗಳು ಈಗ ಪೊಲೀಸ್ ವಲಯದಲ್ಲೇ ಕೇಳಿ ಬರ್ತಾ ಇರೋದು. ಅದಕ್ಕೆ ಕಾರಣ ಕೂಡ ಇದೆ. ನಿಮಗೆ ಬಹಳಷ್ಟು ಜನಕ್ಕೆ ಪೊಲೀಸರ ಒಂದು ಕೇಸ್ಗಳ ಬಗ್ಗೆ ಅಷ್ಟು ಡೀಟೇಲ್ ಸ್ಟಡಿ ಗೊತ್ತಿಲ್ಲದೆ ಇದ್ದರೂ ಆ ಕೇಸ್ಗಳನ್ನು ನಿಮಗೆ ಅರ್ಥವಾಗುವ ರೀತಿಯಾಗಿ ಸರಳವಾಗಿ ನಾನು ಅರ್ಥ ಮಾಡಿಸೋ ಪ್ರಯತ್ನವನ್ನು ಮಾಡಿಸ್ತೀನಿ. ಆರಂಭದಲ್ಲಿ ಹೊಸದಾಗಿ ಸೇರಿರೋ ಪ್ರಕರಣಗಳ ಬಗ್ಗೆ ಹೇಳ್ಬಿಡ್ತೀನಿ. One twenty B, three sixty four, three fifty five, three eighty four, one forty three, one forty seven, one forty eight ಈ ಅಡಿಯಲ್ಲಿ ಈಗ ಹೊಸದಾಗಿ I P C ಸೆಕ್ಷನ್ಸ್ಗಳನ್ನು ಆ್ಯಡ್ ಮಾಡಿರೋದು, ಸೇರ್ಪಡೆ ಮಾಡಿರೋದು ನಿಮಗೆ ಗೊತ್ತೇ ಇದೆ. Three sixty four kidnap, three eighty four ಸುಲಿಗೆ, ತ್ರೀ ಫಿಫ್ಟಿ ಫೈವ್ ಕ್ರಿಮಿನಲ್ ಬಲಪ್ರಯೋಗ. ಅಂದರೆ ಏನು ಹೇಳುತ್ತೆ ಅಂದರೆ ನಿಮಗೆ ಗೊತ್ತಿರ್ಬೋದು ಈಗಾಗಲೇ ಯಾರೆಲ್ಲ ಬಲಪ್ರಯೋಗಗಳನ್ನು ಮಾಡಿದ್ದಾರೆ ಅಂತ. ಹೆಚ್ಚಾಗಿ ಇದೇ PavitraGowda ಅವರು ಚಪ್ಪಲಿಯಿಂದ ಹೊಡೆದಿದ್ದಾರೆ ಅನ್ನೋ ಮಾತುಗಳು ಕೇಳಿಬಂತು. ಆ ತರಹದ ಕೇಸ್ಗಳನ್ನೇ ಈಗ ಆ್ಯಡ್ ಮಾಡಿರೋದು. ನೀವೆಲ್ಲರೂ ಆ ಥರದ ಘಟನೆ ನಡೆದೇ ಇಲ್ಲ, ದರ್ಶನ್ ಈಗ ಮಾಡೇ ಇಲ್ಲ, PavitraGowda ಅವರು ಈಗ ಮಾಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ವಿತ್ ಪ್ರೂಫ್ ಈಗ ಎಕ್ಸ್ಟ್ರಾ ಹಾಕಿರೋ ಈ I P C ಸೆಕ್ಷನ್ಸ್ಗಳೇ ಹೇಳ್ತಾ ಇರೋದು. ಹಾಗಾಗಿ ಈ ಕೃತ್ಯವನ್ನು ಇವರು ಮಾಡೇ ಇದ್ದಾರೆ. ಇದರೆಲ್ಲದರಲ್ಲೂ ಕೂಡ ದರ್ಶನ್ರವರು ಭಾಗಿಯಾಗಿದ್ದಾರೆ ಅನ್ನೋದಕ್ಕೂ ಕೂಡ ಒಂದು ಸೆಕ್ಷನ್ ಹೇಳುತ್ತೆ, ಅದನ್ನು ಕೂಡ ನಾನು ನಿಮಗೆ ಎಕ್ಸ್ಪ್ಲೇನ್ ಮಾಡಲೇಬೇಕು. ಜೊತೆಗೆ ಒನ್ ಟ್ವೆಂಟಿ ಬಿ ಅಂದರೆ ಅಪರಾಧಿಕ ಒಳಸಂಚು ಒಳಸಂಚು ಮಾಡಿರೋದು, ಒನ್ ಫಾರ್ಟಿ ತ್ರೀ ಕಾನೂನು ಬಾಹಿರ ಸಭೆ ಸೇರಿರೋದು, ಯಾಕೆಂದರೆ ಅಲ್ಲೆಲ್ಲ ಐವತ್ತು ಜನ ಇದ್ದರು ಅಂತ ಹೇಳಲಾಗ್ತಿದೆಯಲ್ಲ, ಅದಕ್ಕೆಲ್ಲದಕ್ಕೂ ಕೂಡ ಪ್ರೂಫ್ ಇದೆ. ಜೊತೆಗೆ ಒನ್ ಫಾರ್ಟಿ ಏಯ್ಟ್ ಮಾರಣಾಂತಿಕ ಆಯುಧಗಳಿಂದ ಹಲ್ಲೆ ನಡೆಸಿರೋದು, ಇದು ಇಂಪಾರ್ಟೆಂಟ್. ಮೇಜರ್ ಆಗಿ ತ್ರೀ not to ಮುನ್ನೂರ ಎರಡು ಕೊಲೆ, ಇನ್ನೂರ ಒಂದು ಸಾಕ್ಷ್ಯ ನಾಶವನ್ನು ಮಾಡಿರೋದು. ಇದೆಲ್ಲವನ್ನು ಕೂಡ ಈಗ ಪೊಲೀಸರು ಈಗಾಗಲೇ ಸೇರ್ಪಡೆ ಮಾಡಿದ್ದಾರೆ ಹೊಸದಾಗಿ ಸೆಕ್ಷನ್. ಆ ಸೆಕ್ಷನ್ಸ್ಗಳು ಏನು ಹೇಳುತ್ತೆ, ದರ್ಶನ್ ರವರು ಇದರಲ್ಲಿ ಪಾತ್ರವಿದ್ದಾರಾ, ಅದೆಲ್ಲದನ್ನು ಕೂಡ ನಾನು ಡೀಟೇಲಾಗಿ ಹೇಳಲೇಬೇಕು. ಹೇಳದೇ ಇದ್ದರೆ ನಿಮಗೆಲ್ರಿಗೂ ಕೂಡ ಅರ್ಥವಾಗೋದೇ ಇಲ್ಲ. ಒಂದು ಕಡೆ ಇದೆಲ್ಲ ಇರಲಿ, ಈಗ ದರ್ಶನ್ ಮತ್ತು ಆತನ ಪಟಾಲಂ ಜೈಲ್ ಕಸ್ ಜೈಲಿಗೋ ಅಥವಾ ಕಸ್ಟಡಿಗೋ ಅನ್ನೋ ಒಂದಿಷ್ಟು ಕನ್ಫ್ಯೂಷನ್ಸ್ ನಿಮ್ಗೆಲ್ರಿಗೂ ಕೂಡ ಇದ್ದೇ ಇದೆ. ಯಾಕೆ ಅಂದರೆ ಕಸ್ಟಡಿಗೆ ಪಡೆಯದೇ ಇದ್ದರೆ ಅವ್ರನ್ನ ಪರಪ್ಪನ ಅಗ್ರಹಾರಕ್ಕೆ ಕಳಿಸೋ ಪ್ಲ್ಯಾನ್ ನಡೀತಾ ಇದೆ. ಆದರೆ ಜೈಲಿನ ಅಧಿಕಾರಿಗಳಿಗೆ ಗೊಂದಲ ಇದೆ. ಯಾಕೆಂದರೆ ಹೈ ಪ್ರೊಫೈಲ್ ಕೇಸು ಇರೋದು ಹದಿನೇಳಕ್ಕೂ ಹೆಚ್ಚು ಜನರು, ಇವ್ರನ್ನೆಲ್ಲವನ್ನು ಕೂಡ ಹ್ಯಾಂಡ್ಲು ಮಾಡೋದಿಲ್ಲಿ ಎಲ್ಲಿ ಬಿಡಬೇಕಾದ್ರೆ ಈ ಟೀಮನ್ನು ಒಂದು ಕಡೆ ಕ್ವಾರಂಟೈನ್ ಜೈಲ್ನಲ್ಲಿ ಹಾಕ್ಬೇಕಾ ಅಥವಾ ಮೇನ್ ಜೈಲ್ನಲ್ಲಿ ಹಾಕಬೇಕಾ? ಕ್ವಾರಂಟೈನ್ ಜೈಲ್ನಲ್ಲಿ ಹಾಕೋದಾದರೂ ಕೂಡ ಹೆಚ್ಚಿನ ಭದ್ರತೆಯನ್ನು ಒದಗಿಸಬೇಕಾಗತ್ತೆ. ಹಾಗಾಗಿ ದರ್ಶನ್ ಹಾಗೂ ಅವರ ಪಟಾಲಂ ಗ್ಯಾಂಗನ್ನು ಇಲ್ಲಿ ಬಿಟ್ಟರೆ ಮತ್ತೊಂದು ಕನ್ಫ್ಯೂಷನ್ ಆಗುತ್ತೆ, ಗೊಂದಲ ಆಗುತ್ತೆ, ಸಮಸ್ಯೆ ಆಗುತ್ತೆ. ಹಾಗಾಗಿ ಪರಪ್ಪನ ಅಗ್ರಹಾರದಲ್ಲಿ ಮುಖ್ಯ ಜೈಲಿನಲ್ಲಿಯೇ ಬಿಡೋ ಎಲ್ಲ ಥರದ ಪ್ಲ್ಯಾನ್ ನಡೀತಾ ಇದೆ. ಬಹುತೇಕವಾಗಿ ಇವತ್ತು ದರ್ಶನ್ ಅಂಡ್ ಗ್ಯಾಂಗನ್ನ ಜೈಲಿಗೆ ಕಳಿಸೋ ಎಲ್ಲ ಸಿದ್ಧತೆಗಳಂತೂ ನಡೀತಾ ಇದೆಯಂತೆ. ಅದರ ಕುರಿತಾಗಿಯೇ ಹಿರಿಯ ಸೀನಿಯರ್ ಅಧಿಕಾರಿಗಳೇನಿದ್ದಾರಲ್ಲ ಅವರೆಲ್ಲರೂ ಕೂಡ ಜೈಲರ್ ಜೊತೆಗೆ ಒಂದು ಡಿಸ್ಕಷನ್ ಮಾಡ್ತಾ ಇದ್ದಾರೆ, ಇವರೆಲ್ಲರನ್ನೂ ಕೂಡ ಎಲ್ಲಿಗೆ ಸೇರಿಸ್ಬೇಕು ಅಂತ. ಕ್ವಾರಂಟೈನ್ ಜೈಲಿನಲ್ಲಿ ಮಹಿಳಾ ಬ್ಯಾರಕ್ಕನ್ನು ಈಗಾಗಲೇ ತೆರವು ಮಾಡಲಾಗಿದೆ. ಒಂದು ಕಡೆ ಕ್ವಾರಂಟೈನ್ ಜೈಲಿನಲ್ಲಿ ಮಹಿಳಾ ಬ್ಯಾರಕ್ಕನ್ನು ತೆರವು ಮಾಡಿದ್ರ ಉದ್ದೇಶವೇನು? ಪುರುಷರಿಗೆ ಮಾತ್ರ ಇಲ್ಲಿ ಬಂದಿ ಆದರೆ ಆ ಥರದವ್ರನ್ನ ಇಲ್ಲಿ ಬಂದು ಬಿಡಲಾಗುತ್ತೆ. ಒಟ್ಟಾರೆಯಾಗಿ ಜೈಲಿಗೆ ಬಂದ ಮೇಲೆ ಎಲ್ಲರನ್ನೂ ಒಂದೆಡೆ ಬಿಡಬೇಕಾ ಅಥವಾ ಬಿಡಬಾರ್ದಾ ಅನ್ನೋದ್ರ ಕುರಿತಾಗಿ ಒಂದು ದೊಡ್ಡ ಡಿಸ್ಕಷನ್ಸ್ಗಳು ಏರ್ಪಡ್ತಾ ಇರೋದು. ಒಟ್ಟಾರೆಯಾಗಿ ಇವತ್ತು ಮ್ಯಾಜಿಸ್ಟ್ರೇಟ್ ಮುಂದೆ ಒಪ್ಪಿಸ್ತಾರೆ, ಒಂದಿಷ್ಟು ವಾದ ವಿವಾದ ಪರ ವಕೀಲರು ಕೂಡ ಹೇಳ್ಕೊಳ್ತಾರೆ. ಜೊತೆಗೆ ಇನ್ನೊಂದಿಷ್ಟು ದಿನಗಳ ಕಾಲ ಸಮಯಾವಕಾಶ ಬೇಕು, ಇನ್ನೂ ನಾಲ್ಕು ದಿನಗಳ ಕಾಲ ಸಮಯ ಬೇಕಾ ಅಂತ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿರ್ತಕ್ಕಂಥ ಪ್ರಸನ್ನಕುಮಾರ್ ಅವರು ವಾದ ಮಾಡ್ತಾರೆ. ಬಟ್ ಒಂದಷ್ಟು ಕುತೂಹಲವಂತರು ಇವತ್ತು ಸಂಜೆಯವರೆಗೂ ಇದ್ದೇ ಇದೆ. ದರ್ಶನ್ ಪಟಾಲಂ ಅವ್ರು ಏನಿದ್ದಾರಲ್ಲ ಒಳಗಡೆ ಒಬ್ರಿಗೊಬ್ರು ಚೆನ್ನಾಗಿದ್ದಾರಾ ಚೆನ್ನಾಗಿಲ್ವಾ, ಅಥವಾ ಅವ್ರಿಗೂ ಅವರೆಲ್ಲರ ನಡುವೆ ಗೊಂದಲವಿದೆಯಾ, ಅಥವಾ ಎಲ್ಲರೂ ಚೆನ್ನಾಗಿದ್ದರೆ ಒಂದು ಕಡೆ ಬಿಡೋದು ಸೇಫು, ಒಬ್ರಿಗೊಬ್ರು ಸರಿ ಇಲ್ಲದೆ ಇದ್ದರೆ ವಿರೋಧಗಳಿದ್ದರೆ ಈ ಥರದ ಆಭಾಸಗಳಿದ್ದಾಗ ಮಾತ್ರ ಒಟ್ಟಿಗೆ ಬಿಡೋದು ದೊಡ್ಡ ಸಮಸ್ಯೆ ಆಗತ್ತೆ. ಹಾಗಾಗಿಯೇ ಎಲ್ಲವನ್ನೂ ಕೂಡ ಜೈಲರ್ಗಳ ಹತ್ರ ಚರ್ಚೆ ಮಾಡಿ, ಹಿರಿಯ ಪೊಲೀಸ್ ಅಧಿಕಾರಿಗಳ ಹತ್ರ ಚರ್ಚೆ ಮಾಡಿ ಮುಂದಿನ ನಿರ್ಧಾರಕ್ಕೆ ಹೋಗುವ ಸಾಧ್ಯತೆ ಇದೆ. ಇದೆಲ್ಲ ಜೈಲಿನ ಉನ್ನತ ಮೂಲಗಳಿಂದ ಬಂದಿರತಕ್ಕಂಥ ಎಕ್ಸ್ಕ್ಲೂಸಿವ್ ಮಾಹಿತಿ. ಜೊತೆಗೆ ಈ ಸೆಕ್ಷನ್ಸ್ಗಳ ಬಗ್ಗೆ ನಾನು ಎಕ್ಸ್ಪ್ಲೇನ್ ಮಾಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಒನ್ ಫಾರ್ಟಿ ನೈನ್ ಹಾಕಿದ್ದಾರೆ, ಒನ್ ಫಾರ್ಟಿ ಏಯ್ಟ್ ಹಾಕಿದ್ದಾರೆ. ಇವೆಲ್ಲವನ್ನು ಹೆಚ್ಚಾಗಿ ತ್ರೀ ಫಿಫ್ಟಿ ಫೈವ್ ಅವೆಲ್ಲ ಚಪ್ಪಲಿಯಿಂದ ಹೊಡೆದಿರೋದು ಅಂತ ನಾವೆಲ್ಲ ಡಿಸ್ಕಸ್ ಮಾಡ್ತಾ ಇದ್ದೀವಲ್ಲ, ಅದೇ ಅದು ಹೇಳೋದು, ಅದ್ರ ಉದ್ದೇಶವೇ ಅದು. ಯಾರೆಲ್ಲ ಚಪ್ಪಲಿಯಿಂದ ಹೊಡೆದಿದ್ದಾರೆ ಅನ್ನೋದು ನಂಬ್ತಾ ಇರಲಿಲ್ಲ. ಇದೇ PavitraGowda ಅವರು ಆತನ ಮೇಲೆ ಚಪ್ಪಲಿಯಿಂದ ಹಲ್ಲೆ ಮಾಡಿದ್ದಾರೆ ಅಂತ ಅದು ಕೂಡ ಇದೆ. ಜೊತೆಗೆ ಒನ್ ಫಾರ್ಟಿ ನೈನ್, ಐದು ಜನರಿಗಿಂತ ಹೆಚ್ಚು ಜನರು ಒಂದೆಡೆ ಸೇರಿ ದಾಂಧಲೆ ನಡೆಸಿ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡಿದಾಗ ಮಾತ್ರ ಈ ಸೆಕ್ಷನನ್ನು ಇಲ್ಲಿ ಹಾಕಲಾಗುತ್ತೆ. ಜೊತೆಗೆ ತ್ರೀ ಏಯ್ಟಿ ಫೋರ್ನೂ ಕೂಡ ಹಾಕಿದ್ದಾರೆ. ಅದೆಲ್ಲವೂ ಕೂಡ ದುಡ್ಡಿಗೆ ಡಿಮ್ಯಾಂಡ್ ಮಾಡಿದರೆ, ಡಿಮ್ಯಾಂಡ್ ಮಾಡಿದ್ದಾಗ ಮಾತ್ರ ಈ ಸೆಕ್ಷನ್ ಹಾಕೋದು. ಅಂದರೆ ಒನ್ ಫಾರ್ಟಿ ನೈನ್ ಏನು ಹೇಳುತ್ತೆ ನೋಡಿ, ಒಂದೇ ಉದ್ದೇಶವನ್ನು ಈಡೇರಿಸುವಲ್ಲಿ ಮಾಡಿರ್ತಕ್ಕಂಥ ಎಲ್ಲ ಕೂಟದ ಈ ಒಂದು ದೊಡ್ಡ ಕೂಟ ಇದೆಯಲ್ಲ, ಈ ಗ್ಯಾಂಗ್ ಇದೆಯಲ್ಲ, ಅವರೆಲ್ಲರ ಉದ್ದೇಶ ಮೋಟಿವ್ ಒಂದೇ, ಆತನ ಮೇಲೆ ಹಲ್ಲೆ ಮಾಡಬೇಕು, ಆತನನ್ನು ಕೊಲೆ ಮಾಡಬೇಕು. ಅಂದರೆ ಎಲ್ಲರ ಉದ್ದೇಶ ಒಂದೇ ಆಗಿದ್ದಾಗ ಅದನ್ನು ಅವರು ಆ ಅಪರಾಧವನ್ನು ಮಾಡಿದ್ರೆ ಪ್ರತಿಯೊಬ್ಬರೂ ಕೂಡ ಆ ಆ ಕೂಟದ ಆ ಒಂದು ಗ್ಯಾಂಗ್ನ ಪ್ರತಿಯೊಬ್ಬರೂ ಕೂಡ ತಪ್ಪಿತಸ್ಥರಾಗ್ತಾರೆ ಅನ್ನೋದೇ ಈ ಸೆಕ್ಷನ್ ಹೇಳೋದು. ಆ ಸೆಕ್ಷನನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಹಾಗಾಗಿ ಇಲ್ಲಿ ದರ್ಶನ್ರವರು ಬಂದರು ಹೋದರು, ನೋ ವೇ. ಅಲ್ಲಿ ದರ್ಶನ್ ಏನಾದರೂ ಬಂದು ಒಂದು ಏಟನ್ನು ಹಾಕಿದ್ರು ಅವರೆಲ್ಲರ ಉದ್ದೇಶ ಆತನನ್ನು ಕೊಲೆ ಮಾಡುವುದಾಗಿದ್ದರೆ ಅವರಿಗೆ ಶಿಕ್ಷೆ ಕಟ್ಟಿಟ್ಟ ಬುತ್ತಿ. ಅದನ್ನೇ ಹೇಳೋದಿಲ್ಲಿ. ಒನ್ ಫಾರ್ಟಿ ಏಯ್ಟ್ ಕೂಡ ಅವರು ಒನ್ ಫಾರ್ಟಿ ಏಯ್ಟ್ ಸೆಕ್ಷನ್ ಹಾಕಿರೋ ಉದ್ದೇಶ ಕೂಡ ಮಾರಕ ಮಾರಕ ಆಯುಧವನ್ನು ಹೊಂದಿ ದೊಂಬಿ ಮಾಡುವುದು, writing the arming with a deadly weapon, ಆತನನ್ನು ಸಾಯಿಸಬಹುದು ಅನ್ನೋದು ಗೊತ್ತಿದ್ರು ಈ ಮಾರಕಾಸ್ತ್ರದಿಂದ ಅವನಿಗೆ ಹೊಡೆದಾಗ ಆತ ಸಾಯ್ತಾನೆ ಅನ್ನೋದು ಗೊತ್ತಿದ್ರು ಕೂಡ ಅಂಥ ಆಯುಧದಿಂದ ಹೊಡೆದಿದ್ರೆ ಅದು ಕೂಡ ಇಲ್ಲಿ ಅಪರಾಧವಾಗುತ್ತೆ. ಅವರಿಗೂ ಕೂಡ ಮೂರ್ನಾಲ್ಕು ವರ್ಷ ಜೈಲು ಶಿಕ್ಷೆ ಅಂತಲೇ ಕೂಡ ಈ ಸೆಕ್ಷನ್ ಹೇಳೋದು. ಒನ್ ಫಾರ್ಟಿ ಏಯ್ಟ್ ಕೂಡ ಹಾಕಿದ್ದಾರೆ. ಯಾರೆಲ್ಲ ಅಂಧಾಭಿಮಾನಿಗಳಿದ್ದೀರಾ, ಯಾರೆಲ್ಲರೂ ಕೂಡ ಈ ಗ್ಯಾಂಗನ್ನು ಸೇಫ್ ಮಾಡ್ಬೋದು, ಸೇಫ್ ಆಗ್ತಾರೆ ಕಾನೂನಿನ ಕುಣಿಕೆಯಿಂದ ಅಂತ ಮಾತನಾಡ್ತಾ ಇದ್ದೀರಲ್ಲ, ಅವರೆಲ್ಲರೂ ಎಚ್ಚರಿಕೆಯಿಂದ ಇವೆಲ್ಲವನ್ನ ಗಮನಿಸಬೇಕಾಗತ್ತೆ. ಒನ್ ಫಾರ್ಟಿ ತ್ರೀ ಕೂಡ ಹಾಕಿದ್ದಾರೆ. ಯಾರೇ ವ್ಯಕ್ತಿಯ ಆ ಕೂಟದ ಸದಸ್ಯನಾಗಿದ್ದರೆ ಅಥವಾ ಈ ಒಂದು ಈ ಈ ಒಂದು ಹಲ್ಲೆಯನ್ನು ನಡೆಸಲಿಕ್ಕೆ ಮೆಂಬರ್ ಆಗಿದ್ದರೂ ಸಾಕು, ಆ ಒಂದು ಗ್ಯಾಂಗ್ ಇದೆಯಲ್ಲ ಅದರಲ್ಲಿ ಅವನಿಗೂ ಕೂಡ ಈ ಒನ್ ಫಾರ್ಟಿ ತ್ರೀ ಸೆಕ್ಷನ್ ಆಗುತ್ತೆ. ಇನ್ನು ಒನ್ ಫಾರ್ಟಿ ಸಿಕ್ಸ್ ಕೂಡ ಅಷ್ಟೇ, ಅವರೆಲ್ಲರ ಉದ್ದೇಶ ಒಂದೇ ಆಗಿರೋದು. ಜೊತೆಗೆ ತ್ರೀ ಫಿಫ್ಟಿ ಫೈವ್ ನಾನು ಆಗಲೇ ಹೇಳಿದೆ, ಚಪ್ಪಲಿ ಹೊಡೆದಿರೋದು ತೀವ್ರ ಉದ್ರೇಕದಿಂದ ಆತನಿಗೆ ವ್ಯಕ್ತಿಗೆ ಅವಮಾನ ಮಾಡಲಿಕ್ಕೆ ಹಲ್ಲೆ ಮಾಡೋದು, ಅದು ಕೂಡ ಬಲಪ್ರಯೋಗ ಮಾಡೋದು. ಬಲಪ್ರಯೋಗ ಅಂದರೆ ಅವಮಾನ ಮಾಡಲಿಕ್ಕೆ. ಯಾಕೆ ಅಂದರೆ ಮೆಸೇಜ್ ಕಳಿಸಿರೋದು ಏನೋ ಮರುಭಂಗ ಅಥವಾ ಅಶ್ಲೀಲ ಮೆಸೇಜ್ ಕಳಿಸಿದ್ದಾನಂತೆ, ಅದೊಂದೇ ಉದ್ದೇಶಕ್ಕೆ ಅವನಿಗೆ ಅವಮಾನ ಮಾಡಲಿಕ್ಕೆ ಯಾರೆಲ್ಲ ಬಲಪ್ರಯೋಗ ಮಾಡಿದ್ರಲ್ಲ, ದರ್ಶನ್ ಇರ್ಬೋದು, PavitraGowda ಇರ್ಬೋದು, ಆ ಪಟಾಲಂ ಇದೆಯಲ್ಲ ಪರೋಡಿಗಳ ಗ್ಯಾಂಗ್ ಯಾರೇ ಮಾಡಿದ್ರು ಕೂಡ ಅವರಿಗೆ ಈ ಸೆಕ್ಷನ್ ಆಡಾಗುತ್ತೆ. ಜೊತೆಗೆ ತ್ರೀ ಸಿಕ್ಸ್ಟಿ ಫೋರ್ ಕೊಲೆ ಮಾಡುವ ಉದ್ದೇಶದಿಂದ ವ್ಯವಹರಿಸುವುದು, ಅಥವಾ ಆತನನ್ನು ಅಪಹರಿಸುವುದು. ಗೊತ್ತಿದೆ ನಿಮಗೆ, ತ್ರೀ ಸಿಕ್ಸ್ಟಿ ಫೋರ್ ಹಾಕದೆ ಕಿಡ್ನಾಪಿಂಗ್ ಕೇಸ್ ಅಲ್ಲಿಂದ ಕರ್ಕೊಂಬಂದಿದ್ದಾರೆ ಅಂದರೆ ಎಲ್ಲರ ಉದ್ದೇಶ ಅದೇ, ಕೊಲೆ ಮಾಡೋ ಉದ್ದೇಶದಿಂದಲೇ. ಅದಕ್ಕೋಸ್ಕರ ಹತ್ತು ವರ್ಷಗಳ ಕಠಿಣ ಕಾರಾವಾಸ ಈ ತ್ರೀ ಸಿಕ್ಸ್ಟಿ ಫೋರ್ ಹಾಕಿದ್ರೆ ನೀವೆಲ್ಲರೂ ಇಮ್ಯಾಜಿನ್ನೇ ಮಾಡ್ಕೊಳ್ಳಿಕ್ಕೆ ಸಾಧ್ಯವೇ ಇಲ್ಲ. ಈ ತರಹದ ದೊಡ್ಡ ದೊಡ್ಡ ಸೆಕ್ಷನ್ಸ್ಗಳನ್ನು ಹಾಕಿರೋದು ಇವೆಲ್ಲವೂ ಕೂಡ ಆ್ಯಡ್ ಆಗಿದ್ದಾವೆ. ಹಾಗಾಗಿ ಒಂದೊಂದು ಸೆಕ್ಷನ್ಸ್ಗಳನ್ನು ಓದ್ತಾ ಇದ್ರು ಹೇಗಪ್ಪ ಇವರು ಪಾರಾಗಿ ಬರಲಿಕ್ಕೆ ಸಾಧ್ಯ? ಅದು ನಿಮಗೆಲ್ಲ ಗೊತ್ತಿರೋ ಹಾಗೆ ಚಾರ್ಜ್ ಶೀಟನ್ನು ಹಾಕ್ತಾ ಇರೋರು, ಇನ್ವೆಸ್ಟಿಗೇಷನ್ ಮಾಡ್ತಾ ಇರೋರು, ಎಂತೆಂಥ ಘಟಾನುಘಟಿಗಳು, A C P Chandan, D C P Girish, ಒಂದು ಕಡೆ ಸರ್ಕಾರದ ಒಂದು ಯಾವುದೇ ರೀತಿಯಾದಂಥ ಮುಕ್ತ ಸ್ವಾತಂತ್ರ್ಯ, ಇನ್ನೊಂದು ಕಡೆ ಕಮಿಷನರ್ ದಯಾನಂದ್ರವರು ಕೂಡ ಇವತ್ತು ಕೂಡ ಸ್ಟೇಷನ್ ವಿಸಿಟ್ ಮಾಡಿರೋದು, ಒಂದು ಕಡೆ ಸರ್ಕಾರದ ಪರ ವಕೀಲರು ಪ್ರಸನ್ನ ಕುಮಾರ್ ಅವ್ರ ಎಕ್ಸ್ಪೀರಿಯನ್ಸ್ ಎಂಥದ್ದು, ಯಾರು ಕೂಡ ಇಲ್ಲಿ ಬಚಾವಾಗಲಿಕ್ಕೆ ಸಾಧ್ಯವೇ ಇಲ್ಲ. ಜೊತೆಗೆ ಟೂ not one ಅಪರಾಧದ ಸಾಕ್ಷ್ಯವನ್ನು ಇಲ್ಲದಂತೆ ಮಾಡುವುದು, ಗೊತ್ತಿದೆ ನಿಮಗೆ ಟೂ not one ಏನಕ್ಕೆ ಹಾಕ್ತಾರೆ ಅಂತ, ಅಥವಾ ಅಪರಾಧಿಯನ್ನು ರಕ್ಷಿಸಲಿಕ್ಕೆ ಸುಳ್ಳು ಸುದ್ದಿಯನ್ನು ಕೊಡೋದು. ಇಲ್ಲಿ ಒನ್ ಟ್ವೆಂಟಿ ಬಿ ಅನ್ನು ಕೂಡ ಹಾಕಿದ್ದಾರೆ. ಅಂದರೆ ಇದು ಅಪರಾಧಿಕ ಒಳಸಂಚಿಗೆ ದಂಡನೆ. ಯಾಕೆಂದರೆ ಇವ್ರನ್ನೆಲ್ಲವನ್ನು ಕೂಡ ಇದನ್ನೆಲ್ಲ ಸೇಫ್ ಮಾಡಲಿಕ್ಕೆ ಒಂದು ಮೂವತ್ತು ಲಕ್ಷ ಹಣವನ್ನು ಕೊಟ್ಟು ಕಳಿಸಿದ್ದು, ಅಥವಾ ಚೈನ್ಗಳನ್ನೆಲ್ಲ ತಗೊಂಡೋಗಿ ಎಲ್ಲೋ ಇನ್ನೊಂದು ಕಡೆ ಮುಚ್ಚಿಟ್ಟಿದ್ದು, ಎಲ್ಲರನ್ನ ಸೇಫ್ ಮಾಡಲಿಕ್ಕೆ ಒಳಸಂಚು ರೂಪಿಸಿರೋದು ರಾತ್ರೋರಾತ್ರಿಯಾಗಿ. ಹಾಗಾಗಿ ಒನ್ ಟ್ವೆಂಟಿ ಬಿ ಅನ್ನು ಹಾಕಿರೋದು. ಹೊಸದಾಗಿ ಸೇರ್ಪಡೆಯಾದ ಎಂಟು I P C ಸೆಕ್ಷನ್ಸ್ಗಳಿವು. ನೀವೆಲ್ಲರೂ ಕೂಡ ಪರವಾಗಿ ವಹಿಸ್ಕೊಂಡು ಬರ್ತಾ ಇದ್ರಿ, ಅವರೇ ದೇವರು ಅಂತ ಇದ್ರಿ, ಬಾಸ್ ತಪ್ಪು ಮಾಡೇ ಇಲ್ಲ ಅಂತ ಹೇಳ್ತಾ ಇದ್ರಿ. ಇಲ್ಲಿ ಈಗಾಗಲೇ ಹಾಕಿರೋ ಸೆಕ್ಷನ್ಸ್ಗಳು ದರ್ಶನ್ ರವರು ತಪ್ಪು ಮಾಡದೇ ಇರೋದಕ್ಕೆ ಸಾಧ್ಯವೇ ಇಲ್ಲ ಅನ್ನೋದನ್ನು ಸ್ಪಷ್ಟವಾಗಿ ವ್ಯಕ್ತಪಡಿಸುವ ರೀತಿ ಇದ್ದಾವೆ. ಒಟ್ಟಾರೆಯಾಗಿ ಏನಾಗುತ್ತೆ ಎಲ್ಲ ಕುತೂಹಲವಂತರೂ ಇದೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯವನ್ನು ಹೇಳಲೇಬೇಕು. ದರ್ಶನ್ ಜೊತೆಗೆ ಅವರ ಅಭಿಮಾನಿಗಳಿಗೂ ಕೂಡ ಮಾರಿ ಹಬ್ಬ ಕಾದಿದೆಯಂತೆ. ಯಾಕೆಂದರೆ ಯಾರೆಲ್ಲ ಈಗ ಹೆದರಿಸ್ತಾ ಇದ್ದಾರೆ ದೊಡ್ಡ ದೊಡ್ಡ ಸ್ಟಾರ್ ನಟರಿಗೂ ಕೂಡ, ನೀವೆಲ್ಲ ಈ ದರ್ಶನ್ ರವರ ವಿರೋಧವಾಗಿ ಮಾತನಾಡಿದ್ರಿ ಅಂತ ಮಾಧ್ಯಮದ ಪತ್ರಕರ್ತರಿಗೋ, ವರದಿಗಾರರಿಗೋ, ನಿರೂಪಕರಿಗೋ ಏನೆಲ್ಲ ಮೆಸೇಜ್ಗಳು ಬರ್ತಾ ಇದ್ದಾವೆ, ಬೆದರಿಕೆಯ ಮಾತುಗಳನ್ನು ಆಡ್ತಾ ಇದ್ದಾವೆ. ಆರಾಮಾಗಿ ರಾಜಾರೋಷವಾಗಿ ಯಾರೆಲ್ಲ ಫೇಸ್ಬುಕ್ ಮುಂದೆ ನಿಂತ್ಕೊಂಡು ಲೈವ್ ಕೊಡ್ತಾ ಇದ್ದಾರಲ್ಲ ಅವ್ರಿಗೆಲ್ರಿಗೂ ಕೂಡ ಚಳಿ ಬೀಳಿಸ್ ಬಿಡಿಸ್ಲಿಕ್ಕೆ ಪೊಲೀಸ್ನವರು ಕೂಡ ಸಜ್ಜಾಗಿರೋದು. ಒಂದು ಕಡೆ ಯಥಾ ರಾಜ ತಥಾ ಪ್ರಜಾ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ, ಅದನ್ನೆಲ್ಲ ಬದಿಗಿಡೋಣ. ಒಟ್ಟಾರೆ ಶಿಕ್ಷೆ ಅಂತರೂ ತಪ್ಪು ಮಾಡಿದವ್ರೆ ಕಟ್ಟಿಟ್ಟ ಬುತ್ತಿ. ಈಗ ಸದ್ಯ ಹೇಳ್ತಾ ಇರೋದು ಇವತ್ತು ಡೆಫಿನೆಟ್ ಆಗಿ ಒಂದು ಕಸ್ಟಡಿಗೆ ಹೋಗದೇ ಇದ್ರಂತರೂ ದರ್ಶನ್ ಅಂಡ್ ಗ್ಯಾಂಗ್ ಜೈಲಿಗೆ ಹೋಗೋದಂತರೂ ಖಚಿತ ಅನ್ನೋ ಎಲ್ಲ ಪ್ರೂಫ್ ಸಮೇತ ನಾನು ಹೇಳಿದ್ದೇನೆ. ನೋಡೋಣ ಏನಾಗುತ್ತೆ ಅಂತ ಸಂಜೆವರೆಗೂ ಕಾದು ಇದೇ ರೀತಿಯಾದಂಥ ಅಪ್ಡೇಟ್.